ಬಹಳ ವರ್ಷಗಳ ಹಿಂದೆ ರಾಜನೊಬ್ಬ ಉದ್ಯಾನವನದಲ್ಲಿ ಒಬ್ಬ ಹುಡುಗನನ್ನು ಕಂಡನು. ಆತನನ್ನು ಬಳಿಗೆ ಕರೆದು ತನ್ನ ಕೈಯಲ್ಲಿದ್ದ ಬಂಗಾರದ ಮತ್ತು ಬೆಳ್ಳಿಯ ನಾಣ್ಯಗಳನ್ನು ತೋರಿಸುತ್ತಾ, ಇದರಲ್ಲಿ ಯಾವುದು ಹೆಚ್ಚು ಬೆಲೆ ಬಾಳುವುದು ಎಂದು ಪ್ರಶ್ನಿಸಿದನು. ಆಗ ಆ ಬಾಲಕನು ಬೆಳ್ಳಿಯ ನಾಣ್ಯವೇ ಬೆಲೆ ಬಾಳುವುದು ಎನ್ನುತ್ತಾನೆ. ರಾಜನು ಒಳಗೊಳಗೆ ನಗುತ್ತಾ ಆ ಬೆಳ್ಳಿಯ ನಾಣ್ಯವನ್ನು ಅವನಿಗೆ ನೀಡುತ್ತಾನೆ. ಇದು ಪ್ರತಿದಿನವೂ ನಡೆಯಿತು. ರಾಜನು ಕೇಳಿದಾಗ ಹುಡುಗನು ಬೆಳ್ಳಿಯ ನಾಣ್ಯವೇ ಶ್ರೇಷ್ಠ ಎಂದು ಉತ್ತರಿಸುತ್ತಿರುತ್ತಾನೆ. ಕೆಲವು ದಿನಗಳ ನಂತರ ಆ ಹುಡುಗನ ಬಗ್ಗೆ ರಾಜನಿಗೆ ತಿಳಿಯಿತು. ಆತ ಬೇರೆ ಯಾರೂ ಆಗಿರಲಿಲ್ಲ, ತನ್ನ ಆಸ್ಥಾನದಲ್ಲಿ ಬುದ್ಧಿವಂತನೆಂದು ಖ್ಯಾತಿ ಪಡೆದಿದ್ದ ಮಂತ್ರಿಯ ಮಗನಾಗಿದ್ದ. ಇದನ್ನು ತಿಳಿದ ರಾಜನು ಮಂತ್ರಿಯನ್ನು ಕರೆದು ಎಲ್ಲರ ಸಮ್ಮುಖದಲ್ಲಿ ಮಾತನಾಡುತ್ತಾ, ನೀನು ಇಷ್ಟೊಂದು ಬುದ್ಧಿವಂತನಾಗಿರುವೆ, ಆದರೆ ನಿನ್ನ ಮಗ ಮಾತ್ರ ಬಹಳ ದಡ್ಡ ಎನ್ನುತ್ತಾನೆ. ಮಂತ್ರಿಯು ಕಾರಣ ಕೇಳಿದಾಗ ರಾಜನು ಆ ಹುಡುಗ ಚಿನ್ನದ ನಾಣ್ಯಗಳಿಗಿಂತ ಬೆಳ್ಳಿಯ ನಾಣ್ಯಗಳೇ ಮೌಲ್ಯಯುತವಾದವು ಎಂದು ತಿಳಿದುಕೊಂಡಿರುವ ವಿಷಯವನ್ನು ತಿಳಿಸುತ್ತಾನೆ. ಇದನ್ನು ಕೇಳಿದಾಗ ಅಲ್ಲಿದ್ದವರೆಲ್ಲ ನಗಲು ಆರಂಭಿಸುತ್ತಾರೆ. ಇದರಿಂದ ಮುಜುಗರಕ್ಕೊಳಗಾದ ಮಂತ್ರಿ ಮನೆಗೆ ಬಂದು ತನ್ನ ಮಗನನ್ನು ಕರೆಯುತ್ತಾನೆ. ತನ್ನ ಕೈಯಲ್ಲಿದ್ದ ಚಿನ್ನದ ಮತ್ತು ಬೆಳ್ಳಿಯ ನಾಣ್ಯಗಳನ್ನು ತೋರಿಸಿ ಇವುಗಳಲ್ಲಿ ಯಾವುದು ಹೆಚ್ಚು ಬೆಲೆ ಬಾಳೋದು ಎಂದು ಪ್ರಶ್ನಿಸುತ್ತಾನೆ. ಆಗ ಅವನು ಚಿನ್ನದ ನಾಣ್ಯಗಳೇ ಎಂದನು. ಆ ಮಂತ್ರಿಯು, ಇಷ್ಟೆಲ್ಲ ತಿಳಿದಿರುವ ನೀನು ರಾಜನಿಗೆ ಮಾತ್ರ ಯಾಕೆ ಬೆಳ್ಳಿಯ ನಾಣ್ಯಗಳೇ ಶ್ರೇಷ್ಠ ಎಂದೆ ಎಂದಾಗ ಆ ಹುಡುಗನು ಹೀಗೆ ಹೇಳುತ್ತಾನೆ, ರಾಜನು ನನಗೆ ನಾಣ್ಯಗಳನ್ನು ತೋರಿಸುವಾಗ ನಾನು ಬೆಳ್ಳಿಯ ನಾಣ್ಯಗಳೇ ಬೆಲೆ ಬಾಳುವುದು ಎನ್ನುತ್ತಿದ್ದೆ. ಇದನ್ನು ಕೇಳಿ ಆತ ನನ್ನ ದಡ್ಡತನವನ್ನು ಕಂಡು ಒಳಗೊಳಗೆ ನಗುತ್ತಾ ಸಂತೋಷ ಪಡುತ್ತಿದ್ದ. ನನಗೆ ಬೆಳ್ಳಿಯ ನಾಣ್ಯವನ್ನು ನೀಡುತ್ತಿದ್ದ. ಪ್ರತಿದಿನ ನನ್ನ ದಡ್ಡತನವನ್ನು ನೋಡಿ ಸಂತೋಷ ಪಡಲು ನನ್ನ ಬಳಿ ಬಂದು ಇದೇ ಪ್ರಶ್ನೆ ಮಾಡುತ್ತಿದ್ದ. ನಾನು ಪ್ರತಿದಿನ ದಡ್ಡನಂತೆ ನಟಿಸುತ್ತಾ ರಾಜನ ಸಂತೋಷವನ್ನು ಇಮ್ಮಡಿಗೊಳಿಸುತ್ತಿದ್ದೆ. ಅವನು ನೀಡಿದ ಬೆಳ್ಳಿಯ ನಾಣ್ಯಗಳನ್ನು ಮನೆಗೆ ತರುತ್ತಿದ್ದೆ. ಒಂದು ವೇಳೆ ನಾನು ಮೊದಲೇ ಚಿನ್ನದ ನಾಣ್ಯ ಶ್ರೇಷ್ಠ ಎಂದು ಹೇಳಿದ್ದಿದ್ದರೆ ಅವನು ಆ ಒಂದು ಚಿನ್ನದ ನಾಣ್ಯವನ್ನು ನನಗೆ ನೀಡುತ್ತಿದ್ದ. ನಂತರ ನನ್ನ ಬಳಿಗೆ ಬರುತ್ತಿರಲಿಲ್ಲ. ಇಷ್ಟೊಂದು ಬೆಳ್ಳಿಯ ನಾಣ್ಯಗಳನ್ನು ನನಗೆ ನೀಡುತ್ತಲೇ ಇರಲಿಲ್ಲ. ನನಗೆ ನನ್ನ ಬುದ್ಧಿವಂತಿಕೆಯನ್ನು ತೋರಿಸಿಕೊಳ್ಳುವುದು ಮುಖ್ಯವಾಗಿರಲಿಲ್ಲ. ಬದಲಾಗಿ ರಾಜನ ಸಂತೋಷಕ್ಕೆ ಕಾರಣವಾಗಿ ಜಾಣತನದಿಂದ ನನ್ನ ಬದುಕನ್ನು ರೂಪಿಸಿಕೊಳ್ಳುವುದು ಮುಖ್ಯವಾಗಿತ್ತು ಎಂದನು. ಮಗನ ಮಾತುಗಳನ್ನು ಕೇಳಿದ ಮಂತ್ರಿಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಮಗನ ಬುದ್ಧಿವಂತಿಕೆಯನ್ನು ಮೆಚ್ಚಿಕೊಂಡನು. ಆ ದಿನದಿಂದ ಯಾರೇ ತನ್ನ ಮಗನ ದಡ್ಡತನದ ಬಗ್ಗೆ ಆಡಿಕೊಂಡರೂ ಬೇಸರ ಪಟ್ಟುಕೊಳ್ಳದೆ ಮನಸ್ಸಿನೊಳಗೆ ಹೆಮ್ಮೆ ಪಡುತ್ತಿದ್ದನು. ಈ ಕಥೆಯಲ್ಲಿ ಬದುಕಿಗೆ ಬೇಕಾದ ಬಹುದೊಡ್ಡ ಪಾಠವಿದೆ. ಎಷ್ಟೋ ಜನ ಬೇರೆಯವರ ಮುಂದೆ ತಮ್ಮಲ್ಲಿ ಇಲ್ಲದ ಸೌಕರ್ಯಗಳನ್ನು ಇದೆ ಎಂದು ತೋರಿಸಿಕೊಳ್ಳಲು ಪ್ರಯತ್ನಿಸುತ್ತಿರುತ್ತಾರೆ. ಜನರನ್ನು ಮೆಚ್ಚಿಸುವುದಕ್ಕಾಗಿ ಕೆಲವರು ಶ್ರೀಮಂತರಂತೆ, ಇನ್ನು ಕೆಲವರು ಬುದ್ಧಿವಂತರಂತೆ ತಮ್ಮನ್ನು ತಾವು ಬಿಂಬಿಸಿಕೊಳ್ಳಲು ಸಾಹಸ ಪಡುತ್ತಾರೆ. ಇದರಿಂದ ಪ್ರತಿದಿನ ನೆಮ್ಮದಿಯನ್ನು ಕಳೆದುಕೊಳ್ಳುತ್ತಾರೆ. ಸ್ನೇಹಿತರೆ, ಬೇರೆಯವರ ಮುಂದೆ ನಿಮ್ಮನ್ನು ನೀವು ಹೇಗೆ ತೋರಿಸಿಕೊಳ್ಳುತ್ತಿದ್ದೀರಿ ಎನ್ನುವುದು ಮುಖ್ಯವೇ ಅಲ್ಲ, ನಿಮ್ಮ ಬದುಕನ್ನು ಎಷ್ಟು ಉತ್ತಮವಾಗಿ ರೂಪಿಸಿಕೊಂಡಿದ್ದೀರಿ ಎಂಬುದಷ್ಟೇ ಮುಖ್ಯ.
ಬೇರೆಯವರಿಗೆ ನೀವು ದಡ್ಡರಂತೆ ಕಂಡರೂ ಪರವಾಗಿಲ್ಲ, ನಿಮ್ಮ ನೆಮ್ಮದಿಗೆ ಏನು ಬೇಕೋ ಅದನ್ನು ಮಾಡಿ. ಬೇರೆಯವರು ಹಾಸ್ಯ ಮಾಡಿದರೂ ನಿಮ್ಮ ಬಗ್ಗೆ ನಿಮಗೆ ತಿಳಿದಿರುವಾಗ ಅವರ ಮಾತಿಗೆ ತಲೆ ಕೆಡಿಸಿಕೊಳ್ಳುವ ಅಗತ್ಯವೇ ಇಲ್ಲ. ನಿಮ್ಮನ್ನು ನೋಡಿ ನಗುವ ವ್ಯಕ್ತಿಗಳು ನಿಜವಾಗಿಯೂ ನಿಮ್ಮಷ್ಟು ಸಂತೋಷವಾಗಿರಲಾರರು ಎಂಬ ಸತ್ಯವನ್ನು ಅರ್ಥ ಮಾಡಿಕೊಳ್ಳಿ. ಬೇರೆಯವರನ್ನು ಮೆಚ್ಚಿಸುತ್ತಾ ಹೋಗುವ ದಾರಿಯಲ್ಲಿ ಅಂತಿಮ ಬಿಂದುವೇ ಇರುವುದಿಲ್ಲ. ಯಾರ ಮಾತಿಗೂ ತಲೆಕೆಡಿಸಿಕೊಳ್ಳದೆ ಮಾಡಬೇಕಾದ ಕೆಲಸವನ್ನು ನಿಷ್ಠೆಯಿಂದ ಮಾಡುತ್ತಾ ಹೋದರೆ ಸಂತೋಷಕರವಾದ ಬದುಕಿನ ಪ್ರಯಾಣದಲ್ಲಿ ನೆಮ್ಮದಿಯ ಗುರಿಯನ್ನು ತಲುಪಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.